ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗರಿ ಗರಿಯಾದ ನಿಪ್ಪಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮನೆಯಲ್ಲಂತೂ ಟೀ ಟೈಮ್ಗೆ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕಾಗುತ್ತೆ. ಸೊ ಈ ಥರ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೀ ಟೈಮ್ಗೆ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಮತ್ತು ತಡ ಯಾಕೆ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಖಾರದ ಪುಡಿ, ಉಪ್ಪು ಮತ್ತು ಅರ್ಧ ಕಪ್ ಸ್ವಲ್ಪ ಜೀರಿಗೆ, ಅರ್ಧ ಕಪ್ಪು ಕಡಲೆಬೇಳೆ, ಅರ್ಧ ಕಪ್ಪು ಹುರ್ಗಡ್ಲೆ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಎಡಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಇಲ್ಲಿ ಜಜ್ಕೋಬೇಕು. ಹಾಗೆ 1 ಕಪ್ಪು ಕಡಲೆ ಬೀಜ ಬೇಕಾಗುತ್ತೆ. ಕಡಲೆ ಬೀಜ ಇಲ್ಲಿ ನಾವು ಚೆನ್ನಾಗಿ ಹಾಕ್ಕೋಬೇಕು, ಆವಾಗಲೇ ಸಾಫ್ಟಾಗಿ ಬರೋದು. ಇಲ್ಲಿ ಕಡಲೆ ಬೀಜನ ನಾನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಕಡಲೆ ಬೀಜ ಒಂದೇ ಅಲ್ಲ, ಹುರ್ಗಡ್ಲೆ, ಕಡಲೆ, ಕಡಲೆ ಬೀಜ ಇದೆಲ್ಲನೂ ತರಿ ತರಿಯಾಗಿ ಅಂತ ಅಂದರೆ ಸ್ವಲ್ಪ ಪೀಸ್ ಮಾಡ್ಕೋಬೇಕಷ್ಟೇ. ಒಂದು ಸಾರಿ ಎರಡು ಸಾರಿ ಮಿಕ್ಸಿನ ತಿರುಗಿಸಿದ್ರೆ ಸಾಕಾಗುತ್ತೆ. ಈ ಥರ ಇರುತ್ತೆ. ಯಾಕಂದರೆ ತಿನ್ನಬೇಕಾದ್ರೆ ಇದು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಪೂರ್ತಿ ಪೌಡ್ರು ಮಾಡ್ಕೊಳ್ಳೋದು ಬೇಡ, ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ. ಹಾಗೆಯೇ ಬೆಳ್ಳುಳ್ಳಿನ ಈ ಥರ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ತರಿ ತರಿಯಾಗಿ ರುಬ್ಕೊಳ್ಳಿ. ಜೀರಿಗೆ ಸ್ವಲ್ಪ 1.5-2 ಸ್ಪೂನಷ್ಟು ಜೀರಿಗೆ. ಅತ್ತೆ ಸ್ಪೂನಲ್ಲಿ ಹಾಕೋದಿಲ್ಲ, ಅವ್ರಿಗೆಲ್ಲ ಕೈ ಅಳತೆ ಅಭ್ಯಾಸ ಆಗಿರೋದ್ರಿಂದ ಅವರು ಕೈಯಲ್ಲೇ ಹಾಕ್ತಾಯಿದ್ದಾರೆ. ಇದೊಂದು 2 ಸ್ಪೂನ್ ಇರ್ಬೋದು ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೆ. ಇಲ್ಲಿ ನಾವು ಕಡಿಮೆ ಅಂದ್ರೂ ಒಂದು 100 ನಿಪ್ಪಟ್ಟನ್ನು ಮಾಡ್ತಾಯಿದ್ವಿ, ಅದಕ್ಕೆ ಈ ಅಳತೆಯಲ್ಲಿ ತೊಗೊಂಡಿದ್ದೀವಿ. ನೀವು ಎಷ್ಟು ಮಾಡ್ತೀರ ಅದನ್ನು ನೋಡಿಕೊಂಡು ತೊಗೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪನ್ನು ಈ ಥರ ರುಬ್ಕೊಳ್ಳಿ. ಒಂದೊಂದಾಗಿಯೇ ಈ ಥರ ಎಲ್ಲ ರುಬ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. 2 ಕಪ್ಪು ಗೋಧಿ ಹಿಟ್ಟು, ಹಾಗೆ 1 ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಮಾಡೋದು, ಯಾವಾಗಲೂ ಇದೇ ಥರನೇ ಮಾಡಿ ಕೊಡ್ತಾರೆ. ಸೊ ನಾನು ಮಾಡಿದ್ರೂ ಇದೇ ಥರನೇ ಮಾಡ್ತೀನಿ. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಹೆಲ್ದಿಯಾಗಿ ಇರುತ್ತೆ. ನನಗನ್ಸಿದ ಪ್ರಕಾರ ಬೇಕ್ರಿಯಲ್ಲಿ ತಂದು ತಿನ್ನೋದಕ್ಕಿಂತ ನಾವೇ ಈ ಥರ ಮನೆಯಲ್ಲಿ ಅಚ್ಚುಕಟ್ಟಾಗಿ ಕ್ಲೀನಾಗಿ ಹೆಲ್ದಿಯಾಗಿ ಇರುತ್ತೆ ಅಂತ ಅನಿಸುತ್ತೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು. ಸೊ ಹಂಗಾಗಿ ಆದಷ್ಟು ನಾವು ಬೇಕ್ರಿ ಐಟಮನ್ನು ಏನೂ ತೊಗೊಳ್ಳೋದಿಲ್ಲ, ಮನೆಯಲ್ಲೇ ಮಾಡ್ಕೋತಾ ಇರ್ತೀವಿ. ಈ ಥರ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ಈ ಥರ ಎಣ್ಣೆ, ರಿಫೈನ್ಡ್ ಆಯಿಲು ಯಾವುದಾದ್ರೂ ಅಡುಗೆ ಎಣ್ಣೆನ ಈ ಥರ ಮಾಡಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಮತ್ತು ನಾವೆಲ್ಲ ಏನೆಲ್ಲ ಹಾಕಿದ್ದೀವಿ ಅದೆಲ್ಲನೂ ಕೈಯಲ್ಲಿ ಫಸ್ಟ್ ನೀರು ಹಾಕೋದಕ್ಕೆ ಮುಂಚೆ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಆವಾಗ ಅದು ಎಣ್ಣೆ ಏನಿರುತ್ತೆ, ಕಡಲೆ ಬೀಜ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲಿ ಎಣ್ಣೆ ಇರುತ್ತೆ. ಸೊ ಅದು ಹಿಟ್ಟಿಗೆಲ್ಲ ಚೆನ್ನಾಗಿ ಸೇರಿಕೊಳ್ಳುತ್ತೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗೆ ಕಲಸೋ ಥರನ ಕಲಿಸ್ಕೊಂಡ್ರೆ ಸಾಕಾಗುತ್ತೆ ಸಾಫ್ಟಾಗಿ. ಈ ಥರ ನೋಡಿ, ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಆಲ್ಮೋಸ್ಟ್ ಇದು ಕಲಸೋದಾಗಿದೆ. ಸೊ ಇದನ್ನೇನು ಸ್ವಲ್ಪ ಹೊತ್ತು ಇಡಬೇಕು, ಸಾಫ್ಟ್ ಆಗಬೇಕು ಅನ್ನೋದೇನಿಲ್ಲ. ಹಿಂದೆಯೇ ಇದನ್ನು ಲಟ್ಟಿಸ್ಕೋಬೇಕಾಗುತ್ತೆ. ಪೂರಿ ಅಷ್ಟು ಅಂದರೆ ಅಂಗೈ ಅಗಲ ಅಷ್ಟು ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು ಅಂಗೈ ಅಗಲ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದೊಂದೇ ಲಟ್ಟಿಸಿ ಒಂದೊಂದೇ ತೇಲಿಸ್ಬೇಕು ಎಣ್ಣೆಯಲ್ಲಿ ಅನ್ನೋದೇನಿಲ್ಲ, ಎಲ್ಲನೂ ಲಟ್ಟಿಸ್ಕೊಂಡು ನಿಧಾನಕ್ಕೆ ತೇಲ್ಸ್ಕೋಬೋದು, ಏನೂ ಆಗೋದಿಲ್ಲ. ಇಷ್ಟು ಉಂಡೆ ಈ ಗಾತ್ರ ಇದ್ದರೆ ಸಾಕಾಗುತ್ತೆ, ಅದು ಕರೆಕ್ಟಾಗೇ ಬರುತ್ತೆ. ಇದರ ಮೇಯ್ನು ನಾನೀಗ ಇದನ್ನು ಕೈಯಲ್ಲಿ ಮಾಡ್ತಾಯಿದ್ದೀನಿ. ಹಪ್ಳದ ಮಿಷಿನ್ ಬರುತ್ತಲ್ವ, ಅದರಲ್ಲಾದರೆ ಒಂದೇ ಸೈಜಲ್ಲಿರುತ್ತೆ, ಅದರಲ್ಲೂ ತುಂಬ ಚೆನ್ನಾಗಿ ಬರುತ್ತೆ, ದಪ್ಪನೂ ಬರುತ್ತೆ, ಹಾಗೆ ಒಂದೇ ಸೈಜಲ್ಲಿ ಬರುತ್ತೆ. ಈಗ ಇರಲಿಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ನಾನು ಕೈಯಲ್ಲೇ ಲಟ್ಟಿಸ್ತಾ ಇದ್ದೀನಿ. ಸೊ ಆಲ್ಮೋಸ್ಟು ಎಲ್ಲ ಲಟ್ಸೋದಾಯಿತು ನೋಡಿ, ಈ ಥರ ಎಲ್ಲ. ಈಗ ಫ್ರೈ ಮಾಡೋಣ. ಎಣ್ಣೆ ಕಾಯಕ್ಕಿಟ್ಟಿದೆ. ಎಣ್ಣೆ ಕಾದ ನಂತರ ಒಂದೊಂದಾಗೇ ಎಣ್ಣೆಯಲ್ಲಿ ಈ ಥರ ಹಾಕಬೇಕಾಗತ್ತೆ. ಸೊ 4ರಿಂದ 5 ಅಂದರೆ ಬಾಣಲಿ ಎಷ್ಟು ದೊಡ್ಡದಾಗಿರುತ್ತೆ ಅಷ್ಟು ನಿಪ್ಪಟ್ಟನ್ನು ಹಾಕ್ಕೋಬೋದು. ಹಾಕ್ಕೊಂಡು ಅದನ್ನು ತುಂಬ ಬ್ರೌನ್ ಆಗೋದಕ್ಕೆ ಬಿಡೋದು ಬೇಡ. ಸೊ ನೋಡಿಕೊಂಡು ಚೆನ್ನಾಗಿ ತೇಲಿಸ್ಕೋಬೇಕು. ಎಳೆಗೆಂಪು ಅಂತಾರಲ್ಲ, ಒಂಥರ ಕೆಂಪು ಕಲರ್ ಬಂದ ತಕ್ಷಣ ತೆಗೆದಾಕಿದ್ರೆ ಕರೆಕ್ಟಾಗಿರ್ತವೆ ನೋಡಿ ಈ ಥರ. ಹೀಗೇ ಮುಗ್ದಂಗೆಲ್ಲ ಮಾಡ್ತಾ ಮಾಡಿ ಮನೇಲಿ ಇಟ್ಕೊಬೋದು. ಇದನ್ನು ಕನಿಷ್ಠ ಅಂದ್ರೂ 20 ದಿನ ತಿಂಗಳವರೆಗೂ ಇಟ್ಕೊಬೋದು, ಏನೂ ಆಗೋದಿಲ್ಲ. ಸೊ ಎಲ್ಲ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ರೆ ನೀಟಾಗಿರುತ್ತೆ, ಏನೂ ಆಗೋದಿಲ್ಲ. ಡೈಲಿ ತಿಂತಾಯಿರ್ತಾರೆ, ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಆ್ಯಕ್ಚುಲಿ ಈ ಥರ nippattu ಮಾಡಿದ್ರೆ. ನೋಡಿ, ಇಷ್ಟು ಆಲ್ಮೋಸ್ಟು ಎಲ್ಲ ಆಗೋಯ್ತು ಫ್ರೈ ಮಾಡೋದು ಈ ಥರ ಇದೆ. ಇದು ಆ್ಯಕ್ಚುಲಿ ಮಾಡಿದ ತಕ್ಷಣಗಿಂತನ ಸ್ವಲ್ಪ ಹೊತ್ತು ಇದನ್ನು ಬಿಟ್ಟು ಆಮೇಲೆ ನಿಧಾನಕ್ಕೆ ತಿಂತಾಯಿದ್ರೆ ಅವು ತಿಂತಾನೇ ಇರಬೇಕು ಅನಿಸುತ್ತೆ, ಆ ಥರ ಒಂದು ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಪ್ರಯತ್ನ ಪಡಿ, ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಶ್ ಇಷ್ಟ ಆದರೆ ಶೇರ್, ಕಮೆಂಟ್, ಲೈಕ್ ಮಾಡಿ. Thank you, thank you very much.